ಕೊಪ್ಪಳ ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರು ಶುಕ್ರವಾರದಂದು ಕುಷ್ಟಗಿ ನಗರದಲ್ಲಿರುವ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಹಾಗೂ ಮಾಜಿ ಸಚಿವರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅವರ ನಿವಾಸಕ್ಕೆ ಭೇಟಿ ನೀಡಿದರು. ಕುಷ್ಟಗಿ ತಾಲೂಕಿನ ಒಕ್ಕಂದುರ್ಗ ಗ್ರಾಮದ ದೇವಸ್ಥಾನಕ್ಕೆ ಹಾಗೂ ಬಾದಿಮನಾಳ್ ಶಾಖಾ ಮಠಕ್ಕೆ ತೆರಳುವ ಮಾರ್ಗ ಮಧ್ಯದಲ್ಲಿ ಕುಷ್ಟಗಿ ನಗರದಲ್ಲಿರುವ ಮಾಜಿ ಶಾಸಕರಾದ ಹಾಗೂ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅವರ ನಿವಾಸಕ್ಕೆ ಭೇಟಿ ನೀಡಿದರು. ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ದೊಡ್ಡಬಸವನಗೌಡ ಪಾಟೀಲ್ ಬಯ್ಯಾಪುರ ಅವರು ನೂತನ ಸಂಸದರನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು. ನಂತರ ನಮ್ಮ ವಾಹಿನಿಯ ಜೊತೆ ಮಾತನಾಡಿದ ನೂತನ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರು, ನನ್ನೆಲ್ಲ ಮತದಾರ ಬಾಂಧವರ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಹಾಗೂ ಕಾರ್ಯಕರ್ತರ ಆಶೀರ್ವಾದದಿಂದ ನೂತನ ಸಂಸದನಾಗಿ ಆಯ್ಕೆಯಾಗಿದ್ದೇನೆ. ನನ್ನ ಮುಂದೆ ಹಲವಾರು ಸವಾಲುಗಳಿದ್ದು, ಮುಖ್ಯವಾಗಿ ರೈತರ ಜೀವನಾಡಿಯಾಗಿರುವ ತುಂಗಭದ್ರಾ ಡ್ಯಾಮಿನ ಹೂಳೆತ್ತುವುದು ಹಾಗೂ ರೈಲ್ವೆ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾಮಗಾರಿಗಳಿಗೆ ಹೆಚ್ಚಿನ ಒತ್ತು ನೀಡುವುದಾಗಿ ಹೇಳಿದರು. ಗಂಗಾವತಿ ದರೋಜೆ ರೈಲ್ವೆ ಲೈನ್ ಸಿದ್ಧವಾಗಿದ್ದು, ಮಾಜಿ ಸಂಸದರಾದ ಸಂಗಣ್ಣ ಕರಡಿಯವರ ಮಾರ್ಗದರ್ಶನದಲ್ಲಿ ಹಾಗೂ ಪಕ್ಷದ ಹಿರಿಯರ ಮುಖಂಡರ ಸಲಹೆ ಪಡೆದು ಮುಂದಿನ ಹೆಜ್ಜೆ ಇಡುತ್ತೇನೆ ಹಾಗೂ ಆದಷ್ಟು ಶೀಘ್ರದಲ್ಲಿ ಕುಷ್ಟಗಿ ನಗರಕ್ಕೆ ರೈಲ್ವೆ ಸ್ಟೇಷನ್ ಉದ್ಘಾಟನೆಯಾಗುವುದು ಎಂದು ಸಂಸದರು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ದೊಡ್ಡಬಸವನಗೌಡ ಪಾಟೀಲ್ ಬಯ್ಯಾಪುರ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿಜಯ ನಾಯಕ್, ಕಾಂಗ್ರೆಸ್ ಮಹಿಳಾ ಜಿಲ್ಲಾ ಅಧ್ಯಕ್ಷರಾದ ಮಾಲತಿ ನಾಯಕ್, ಪುರಸಭೆ ಸದಸ್ಯರಾದ ವಸಂತ ಮೇಲಿನಮನಿ, ಉಮೇಶ್ ಮಂಗಳೂರು, ಸದ್ದಾಂ ಹುಸೇನ್ ಅಮರಾವತಿ, ಅಮರೇಗೌಡ ಪಾಟೀಲ್ ವಕೀಲರು, ಶಂಕರಗೌಡ ಪಾಟೀಲ್ ವಕೀಲರು, ಬಸವರಾಜ್ ನಾಯಕ್, ತಾಜುದ್ದೀನ್ ದಳಪತಿ ಸೇರಿದಂತೆ ಇತರರಿದ್ದರು. ಇದೇ ವೇಳೆ ನೂತನ ಸಂಸದರಿಗೆ ಅವರ ಪಕ್ಷದ ಅಭಿಮಾನಿಗಳು ಶಾಲು ಹೊದಿಸಿ, ಹೂಗುಚ್ಛ ಕೊಟ್ಟು ಸನ್ಮಾನಿಸಿದರು. ಇದು GM News Kushtagi.
ಇವತ್ತು ನಮ್ಮ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಇವತ್ತು ಭೇಟಿಯಾಗಿ, ಇವತ್ತೇನು ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿದಂತ ಎಲ್ಲಾ ಮತದಾರರಿಗೆ ಅಭಿನಂದನೆ ಸಲ್ಲಿಸಬೇಕು. ಅದರ ಜೊತೆಯಲ್ಲಿ ಇವತ್ತು ಎಲ್ಲ ಆರಾಧ್ಯ ದೇವಿಯಾದಂತ ಒಕ್ಕಂ ದುರ್ಗಾ ದೇವಿಯಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಿದ್ದೆ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿದ್ವಿ, ಕಾಂಗ್ರೆಸ್ಗೆ ಆಶೀರ್ವಾದ ಆದ್ರ ಬಂದು ಆ ತಾಯಿ ದರ್ಶನ ಪಡ್ಕಂತೀವಿ, ಆಶೀರ್ವಾದ ಪಡ್ಕಂತೀವಿ ಅಂತೇಳಿ. ಆ ದಿಶೆಯಲ್ಲಿ ಇವತ್ತು ಎಲ್ಲಾ ಕಾರ್ಯಕರ್ತರಿಗೆ, ಮುಖಂಡರಿಗೆ ಭೇಟಿಯಾಗಿ ಅಭಿನಂದನೆ ಸಲ್ಲಿಸೋ ಜೊತೆಗೆ ದೇವಿ ದರ್ಶನವನ್ನು ಪಡ್ಕೊಳ್ಳಕ್ ಕೂಡ ಬಂದಿದ್ವಿ.
ಸರ್, ಈಗ ನಿಮ್ಮ ಮುಂದಿರುವ ಸವಾಲುಗಳು?
ಈಗ ನಮ್ಮಿಂದ ನಮ್ಮ ಮುಂದಿರುವ ಸವಾಲು ಅಂದ್ರ, ಇವತ್ತು ಮೊದಲನೇದಾಗಿ ನಮ್ಮ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇವತ್ತೇ ನಮ್ಮ ತುಂಗಭದ್ರಾ ಡ್ಯಾಮ್ ಇವತ್ತು ಮೂವತ್ತು ಟಿ ಎಂ ಸಿ ಅಷ್ಟು ಸಿಲ್ಟ್ ಅರೆಸ್ಟ್ ಆಗೈತಿ. ಅಷ್ಟು ನೀರು ಇವತ್ತು ಒಳಗೆ ಹೋಗ್ತಾ ಇದೆ. ಸ್ಟೋರೇಜ್ ಕೆಪಾಸಿಟಿ ಕಡಿಮೆ ಆಗಿದೆ. ಅದಕ್ಕೆ ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಮಾಡೋದ್ರ ಮೂಲಕ ಇವತ್ತು ರೈತರಿಗೆ ಆ ಎರಡನೇ ಪೀಕಿಗೆ ಅನುಕೂಲ ಆಗಂತೆ ಒಂದು ವ್ಯವಸ್ಥೆಯನ್ನು ಕೂಡ ನವಲಿ ಹತ್ರ ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಮಾಡ್ಬೇಕು ಅನ್ನೋದು ಒಂದು ಮೊದಲನೇದು. ಅದ್ರ ಜೊತೆಯಲ್ಲಿ ಇವತ್ತು ಬಹಳಷ್ಟು ಹೈವೇಗಳಾಗಬೇಕಾಗಿದೆ, ರೈಲ್ವೆ ಟ್ರ್ಯಾಕ್ ಆಗ್ಬೇಕಾಗಿದೆ, ಏರ್ಪೋರ್ಟ್ ಆಗ್ಬೇಕಾಗಿದೆ, ಇವತ್ತು ರೈಸ್ ಪಾರ್ಕ್ ಆಗ್ಬೇಕಾಗಿದೆ. ಬಹಳಷ್ಟು ಸವಾಲುಗಳದಾವ. ನಮ್ಮ ಎಲ್ಲ ಹಿರಿಯ ನಾಯಕರದಾರ, ಮುಖಂಡರದಾರ, ಎಲ್ಲ ಅನುಭವಸ್ಥರದಾರ. ಅವ್ರ ಸಲಹೆಯನ್ನ, ಅವ್ರ ಮಾರ್ಗದರ್ಶನದಲ್ಲಿ ಎಲ್ಲ ಅಭಿವೃದ್ಧಿ ಮಾಡಂತ ಕೆಲಸಗಳನ್ನು ಕೂಡ ಮಾಡ್ತೀವಿ.
ಸರಿ, ಕುಷ್ಟಗಿವರೆಗೆ ರೈಲ್ವೆ ಯೋಜನೆ ಬಂತಲ್ಲ ಸರ್, ಅದ್ರ ಬಗ್ಗೆ ತಮ್ಮ.
ಕುಷ್ಟಗಿಯವರಿಗೆ ರೈಲ್ ಕುಷ್ಟಗಿಯವರಿಗೆ
ಕುಷ್ಟಗಿವರೆಗೆ ಈಗಾಗಲೇ ರೈಲ್ ಬಂದಿದೆ, ಇನ್ನು ಮುಂದೆ ಕೂಡ ಆಗ್ಬೇಕಾಗಿದೆ. ತ್ವರಿತವಾಗಿ ಎಲ್ಲವನ್ನು ಕೂಡ ವ್ಯವಸ್ಥೆಯನ್ನು ಮಾಡಂತ ಕೆಲಸವನ್ನು ಕೂಡ ಮಾಡ್ತೀವಿ. ಇನ್ನು ಮುಂದೆ ಆಗ್ಬೇಕಾಗಿದೆ ಅದನ್ನು ಕೂಡ. ಅದ್ರ ಜೊತೆಲಿ ಇನ್ನೊಂದು ರೈಲ್ವೆ ಟ್ರ್ಯಾಕ್ ಐತಿ ಬಳ್ಳಾರಿಗೆ, ನಮ್ಮ ಬಳ್ಳಾರಿ ದರೋಜಿದೊಂದಿದೆ. ಅದನ್ನು ಕೂಡ ಈಗ ಮೀಟಿಂಗ್ ಮಾಡಿ ನಾವು ಕೂಡ ನಮ್ಮ ಮಾಜಿ ಸಂಸದ ಸಂಗಣ್ಣ ಸಾಹೇಬ್ರ ಸಲಹೆ ಪಡ್ಕೊಂಡು ಈಗಾಗಲೇ ಡಿ ಪಿ ಆರ್ ಗಳನ್ನು ಇನ್ನೂ ಯಾರು ರೆಡಿ ಆಗಿದ್ದಾವೆ, ಇವು ಕೂಡ ತ್ವರಿತವಾಗಿ ಆಗ್ಬೇಕಾಗಿದ್ದಾವೆ. ಅವ್ನ್ ಮೀಟಿಂಗ್ ಮಾಡಿಬಿಟ್ಟು ಅವ್ನ್ ಮಾಡ್ತೀವಿ ಮುಂದಿನ ದಿನ.
ಸರ್, ಈಗ ಕೊಪ್ಪಳ ಏತ ನೀರಾವರಿ ಇವೆಲ್ಲವೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾಪ ಯೋಜನೆಯನ್ನ ಮುಂದುವರೆದ.
ಅದ್ ಮಾತಾಡ್ತೀವಿ ಎಲ್ಲ ನಾಯಕರು ಕೂಡಿ. ನಮ್ದೇನೀಗ ಏತ ನೀರಾವರಿ ಯೋಜನೆ ಏನಿದೆ ಅದು ಕೂಡ ತ್ವರಿತವಾಗಿ ಆಗ್ಬೇಕಾಗಿದೆ. ನೀರು ಬಳಕೆ ಮಾಡ್ಕೋಬೇಕಾಗಿದೆ. ಅದನ್ನ ಅದನ್ನು ಕೂಡ ಅದು ಬಹಳಷ್ಟು ಅಮೌಂಟ್ ಬೇಕಾಗಿದೆ. ಅದಕ್ಕೆಲ್ಲ ನಾಯಕರು, ಜಿಲ್ಲೆ ನಾಯಕರು, ಸಚಿವರು ಎಲ್ಲ ಕೂಡಿ, ನಮ್ಮ ಮಾಜಿ ಸಂಸದರು ಎಲ್ಲ ನಮ್ಮ ರಾಯರೆಡ್ಡಿ ಸಾಹೇಬರು, ಆರ್ಥಿಕ ಸಲಹೆಗಾರರ ಜೊತೆ ಚರ್ಚೆ ಮಾಡಿ ಅದನ್ನು ಕೂಡ ಚಾಲನೆ ಕೊಡುವಂತ ಕೆಲಸವನ್ನು ಮಾಡ್ತೀವಿ.
ಸರ್, ಕರಡಿ ಸಂಗಣ್ಣವರು ಕುಷ್ಟಗಿಗೆ ಬಂದ ಹೊತ್ನ್ಯಾಗ ಆ, ಈ ಸಲ ಸಂಸದರಾಗಿ ರಾಜಶೇಖರ್ ಹಿಟ್ನಾಳ್ ಆರ್ಸಿ ಬರ್ತಾರ, ಅವ್ರ ಜೊತೆಗೆ ನಾನು ಸಹಿತ ಜೊತೆಲೆ ಬಂದು ಈಗ ರೈಲ್ವೆ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಅವ್ರು ಹೇಳಿದ ಮಾತು ನಿಜ ಆಯ್ತಂತ ನಾನು ಏನಾದ್ರು ಹೇಳ್ಬೋದು.
ಅವರು ಕೂಡ ನಮ್ಮ ಜೊತೆಲಿದ್ದು ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಅದ್ರ ಪ್ರಕಾರ ಈಗ ತಾಯಿ ಆಶೀರ್ವಾದನ ಆಗೈತಿ. ಅವರು ನಮ್ಮ ಜೊತೆಯಲ್ಲಿ ಇರ್ತಾರೆ, ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತೀವಿ.